Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಐದನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ನರೇಂದ್ರ ರೈ ದೇರ್ಲಾ.
ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಡಾಕ್ಟರ್ ಚಿನ್ನಪ್ಪ ಗೌಡ ಅವರನ್ನು ನವಿರಾಗಿ ತೆರೆ ತೆರೆಯಾಗಿ ಅವರ ಬದುಕನ್ನು, ಬರಹವನ್ನು, ಸಂಶೋಧನೆಯನ್ನು, ಅಧ್ಯಾಪನದ ನೆಲೆಯನ್ನು ಮುಟ್ಟುವ, ಬಗೆಯುವ, ಪರಿಚಯಿಸುವ ಸಂದರ್ಶನವಿದು. ಸರ್, ನಿಮ್ಮ ಅನೇಕ ಸಾಧ್ಯತೆಗಳನ್ನು, ನೆಲೆಗಳನ್ನು ಮುನ್ನುಡಿಯ ಮಾತುಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. ಮುಂದಿನ ವಿಚಾರಗಳನ್ನು, ಮುಂದಿನ ಪ್ರಶ್ನೆಗಳನ್ನು ಕೇಳುವ ಸಂದರ್ಭದಲ್ಲಿ ತೆರೆ ತೆರೆಯಾಗಿ ಸಾದರಪಡಿಸುವ, ಪ್ರಶ್ನಿಸುವುದರ ಮೂಲಕ ನಾನು ಪರಿಚಯಿಸ್ತೇನೆ.
ಮೊದಲಾಗಿ ನಾನು mangalore akashvaniಯ ಎಲ್ಲ ಶ್ರೋತೃಗಳಿಗೆ ಮತ್ತು ಇಲ್ಲಿಯ ಅಧಿಕಾರಿ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ.
Sir, professor B A Vivek Rai ಇದ್ದರು ನಿಮ್ಮ ಜೊತೆಗೆ, ಶಿವರಾಮ್ ಶೆಟ್ಟರು ಇದ್ದರು, ಅಭಯಕುಮಾರ್ ಇದ್ದರು, ಬಿಳಿಮಳೆ ಇದ್ದರು. ನಿಮ್ಮ ಆ ಕೂಡು ಸಂಬಂಧ, ಒಡನಾಟ, ನಿಮ್ಮ ಕಾಲದ ವಿಭಾಗದ ಕ್ರಿಯಾಶೀಲತೆ, ಸಂಬಂಧ, ಸಮನ್ವಯತೆಯ ಬಗ್ಗೆ ಸ್ವಲ್ಪ ಹೇಳಿ ಸರ್. ಪ್ರೊಫೆಸರ್ ರೈಯವರ
ಇದರಲ್ಲಿ ಒಂದು ಪ್ರೊಫೆಸರ್ ರೈಯವರ ಮಾರ್ಗದರ್ಶನವನ್ನೇ ನಾನು ಆ ಪಾತ್ರವೇ ಮಹತ್ವವಾದದ್ದು.
ಅವರ ಪಾತ್ರ, ಹಾಂ, ಜೊತೆಗೆ ಆಗ ಸಂದರ್ಶಕ ಪ್ರಾಧ್ಯಾಪಕರು ಅಂತ ಕೋಡಿಯವರು, ಅಮೃತರು,
ಪ್ರಾಧ್ಯಾಪಕರು ಇದ್ದರು. ಆಗ ವಿಭಾಗ ಎನ್ನುವುದಕ್ಕೆ ಅದೊಂದು ಸಾಮೂಹಿಕ ಅಸ್ತಿತ್ವವುಳ್ಳದ್ದು ಅಂತ ಎಲ್ಲರ ಗ್ರಹಿಕೆ.
ಹಾಂ, ಒಂದು ಕೂಡು ಶಕ್ತಿ ಇತ್ತದೆ.
ಅದನ್ನು ಪ್ರೊಫೆಸರ್ ಯಾವಾಗಲೂ ಎಲ್ಲರೂ, ಒಬ್ಬ ಇದು ವಿಭಾಗದ ಮುಖ್ಯಸ್ಥನದು ಮಾತ್ರ ಅಲ್ಲ, ಎಲ್ಲ ಅಧ್ಯಾಪಕರು ಕೂಡ ಎಲ್ಲ ಕೆಲಸಗಳನ್ನು ಹಂಚಿಕೊಂಡು ಮಾಡುವುದು ಅಂತ.
ಹೌದು
ತರಗತಿಯಲ್ಲಿ ಪಠ್ಯಗಳನ್ನು ಹೇಗೆ ಹಂಚಿಕೊಳ್ತೇವೆಯೋ, ಒಂದು ಸೆಮಿನಾರ್ ಮಾಡುವಾಗಲೂ ಕೂಡ ಎಲ್ಲವನ್ನು ಹಂಚಿಕೊಳ್ಳುವುದು.
ಹೌದು. ಮತ್ತು ಆ ಕಾರ್ಯಕ್ರಮ ಮುಗಿದಾದ ಮೇಲೆ ಒಬ್ಬ ಅಟೆಂಡರಿಗೂ thanks ಹೇಳುವ ಒಂದು ಕ್ರಮ ರೈಯವರಲ್ಲಿ ಇತ್ತು ಅಂತ ಯಾರೋ.
ಹೌದೌದು, ಎಲ್ಲ ಕೃತ್ ಇತ್ತು ಇತ್ತು ಎಲ್ಲ, ಹೌದು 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 ಎಲ್ಲ ಎಲ್ಲರೂ ಕೂಡ, ವಿಭಾಗದ ವಿದ್ಯಾರ್ಥಿಗಳನ್ನು ಕೂಡ ವಿಶೇಷವಾಗಿ ಅವರಿಗೂ ಸಂಘಟನೆ ಅನುಭವ ಬರಬೇಕು ಅಂತ ಹೇಳಿಕೊಂಡೇ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದದ್ದು.
ಹೌದು, ಹಾಂ,
ಕೆಲವೊಮ್ಮೆ ಅವರೇ ನಿರ್ವಹಣೆ ಮಾಡುವುದು, ಅವರೇ ಅತಿಥಿಗಳನ್ನು ಕರೆಯುವುದು. ಒಂದು ಬಿತ್ತಿ ದಿನಾಚರಣೆ ಅಂತ ಮಾಡ್ತಾ ಇದ್ವಿ, ಬಿತ್ತಿ ಪತ್ರಿಕೆ ಅಂತ ನೀವು ಭಾಗವಹಿಸಿರ್ಬೋದು ನೋಡಿ.
ಹ್ಞೂ, ಹೌದು, ನಾನು ಭಾಗವಹಿಸಿದ್ದೇನೆ.
ವಿದ್ಯಾರ್ಥಿಗಳಿದ್ದಾರೆ, ಸಂಪಾದಕರು, ಮುನ್ನುಡಿ, ಪ್ರಸ್ತಾವನೆ ಎಲ್ಲ ಬರೆಯುವುದು ಅವರೇ, ಅವರೇ ನಡೆಸುವುದು ಅದನ್ನು. ಅಂದರೆ ಈ ಥರದ ಮುಂದೆ ಅವರೇನು ಅಧ್ಯಾಪಕರಾದರೆ ಈ ಈ ಅನುಭವದಿಂದ ಅವರು ಮುಂದೆ ಆ ಕೆಲಸಗಳನ್ನು ಮಾಡುವುದಕ್ಕೆ ಸಾಧ್ಯ ಆಗಬೇಕು ಅಂತ. ಇಲ್ಲಿ ಒಂದು ವಿಭಾಗ ನಮ್ಮ ಸಂಬಂಧ ಹೇಗಿತ್ತು ಅಂತಂದರೆ, ಎಲ್ಲರದ್ದು ನಾವೊಂದು ನಿಯಮ ಇಟ್ಟುಕೊಳ್ತಾ ಇದ್ದೆವು.
ಹ್ಞೂ
ಅಭಿಪ್ರಾಯದಲ್ಲಿ ಭಿನ್ನತೆ ಅಂದರೆ ಭಿನ್ನ ಅಭಿಪ್ರಾಯಗಳಿರ್ಬೋದು, ಭಿನ್ನ ಅಭಿಪ್ರಾಯಗಳು ವಿರೋಧಕ್ಕೆ ಕಾರಣ ಆಗಬಾರದು, ಆಗಬೇಕಾಗಿಲ್ಲ,
ಹ್ಞೂ ಹ್ಞೂ ಡಿಪಾರ್ಟ್ಮೆಂಟಿನ ವಿಘಟನೆಗೆ ಕಾರಣ ಆಗಬಾರ್ದು.
ಇಲ್ಲ ಕಾರಣ ಆಗಬಾರದು. ಅಭಿಪ್ರಾಯಗಳು ಭಿನ್ನ, ನಿಮ್ಮ ಅಭಿಪ್ರಾಯ ನಿಮಗೆ, ನನ್ನ ಅಭಿಪ್ರಾಯ ಸಾಧ್ಯ ಆದಷ್ಟು ಗೌರವಿಸುವ, ಇಲ್ಲದಿದ್ದರೆ ಅದಕ್ಕೆ ನಮ್ಮದು ಏನು ಘರ್ಷಣೆಯಾವಿಲ್ಲ.
ಹೌದು
ವಿಭಾಗದಲ್ಲಿ ಆ ಒಂದು ಮನೋಧರ್ಮ ಇತ್ತಾಗ. ಅಂದರೆ ಭಿನ್ನಾಭಿಪ್ರಾಯಗಳಿದ್ದಾಗಲೂ ಕೂಡ ಸಾಮರಸ್ಯದಿಂದ ಕೆಲಸ ಮಾಡಬಹುದು ಅಂತ ವಿಭಾಗ ತೋರಿಸಿಕೊಟ್ಟಿತ್ತಾಗ. ಇದಿಲ್ಲ ಈಗ ನಮ್ಮಲ್ಲಿ. ಏನಂದರೆ ಭಿನ್ನ ಅಂದರೆ ವಿರೋಧ ಅಂತ ಅರ್ಥ.
ಹ್ಞೂ
ಭಿನ್ನತೆ ನೋಡಿ, ಡಿಫರೆನ್ಸ್ ಆಫ್ ಒಪಿನಿಯನ್ ಬೇರೆ, ಅದು ಇರ್ಬೋದು, ಅದು ಇದ್ದೂ ಕೊಟ್ಟು ಕೂಡ ನಾವು ಸೌಹಾರ್ದವಾಗಿರ್ಬೋದಲ್ಲ, ಅದು ಇಲ್ಲ.
ಹೌದು ಹೌದು
ಈಗ ನಮ್ಮ ವಿಭಾಗದ ಆ ಕಾಲದ ಯಶಸ್ಸಿನ ಒಂದು ಗುಟ್ಟು ಏನು ಅಂತಂದರೆ ನಿಮಗೆಲ್ಲ ಗೊತ್ತಿದೆ. ಈಗ ಸೈದ್ಧಾಂತಿಕವಾಗಿ ನೀವು ಹೇಳುವುದಾದರೆ ಶಿವರಾಮ ಶೆಟ್ಟರದೊಂದು ಸ್ಕೂಲ್ ಆಫ್ ಥಾಟ್, ಬಿಳಿಮಲೆ ಅವರ ಸ್ಕೂಲ್ ಆಫ್ ಥಾಟ್, ವಿವೇಕರೈ ಅವರದ್ದು, ನನ್ನದು, ಎಲ್ಲ ನಾವು ಭಿನ್ನ ಭಿನ್ನ.
ಹ್ಞೂ
ಆದರೆ ಅದನ್ನೆಲ್ಲವನ್ನು ಒಟ್ಟಿಗೆ ತಂದಾಗ ಅದಕ್ಕೊಂದು ಅಖಂಡತೆ ಬರ್ತಾಯಿತ್ತು ವಿಭಾಗಕ್ಕೆ. ಆ ಅಖಂಡತೆ ಬರ್ತಾಯಿತ್ತು. ಬಂಡಾಯದ ನೆಲೆಯಲ್ಲಿ ಬಿಳಿಮಲೆ ಅವರು ಮಾತಾಡ್ತಾ ಇದ್ದರೆ ಇನ್ನೇ ಒಂದು ನೆಲೆಯಲ್ಲಿ ಲಾಭ ಆಗ್ತಾ ಇತ್ತು.
ಮಕ್ಕಳಿಗೂ ಲಾಭ ಅದು. ಹೌದು ಹೌದು.
ಹಾಗೇನಾಗಿತ್ತು, ಮಕ್ಕಳಲ್ಲಿ ಕೆಲವೊಮ್ಮೆ ಅವುಗಳನ್ನು ಒಂದು ಸಮನ್ವಯ ಮಾಡಲಾಗದ ಕೆಲವೊಮ್ಮೆ ಸ್ವಲ್ಪ ಒದ್ದಾಟವೋ ಕಷ್ಟವಾದರೂ ಕೂಡ ಅಧ್ಯಾಪಕರ ನಡುವೆ ಹೀಗೆ ಭಿನ್ನತೆ ಇದ್ದರೂ ಕೂಡ
ಮತ್ತದು mangalore ಯೂನಿವರ್ಸಿಟಿ ಅಂತಲ್ಲ ಸರ್, ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ಆ ಬೌದ್ಧಿಕ ಭಿನ್ನತೆ ಆ ಕಾಲದಲ್ಲಿ ಇತ್ತು.
ಇತ್ತು ಇತ್ತು ಇತ್ತು.
ಮತ್ತು ಅದು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಮಾದರಿಯಾಗಿ.
ಹಾಗಾದರೆ ವಿಭಾಗವನ್ನು ಪ್ರೊಜೆಕ್ಟ್ ಮಾಡುವಾಗ, ಹೊರಗಡೆ ತೋರಿಸುವಾಗ ನಾವೆಲ್ಲ ಒಂದೇ.
ಹೌದು ಹೌದು ಹೌದು
ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದರೆ ವಿಭಾಗವನ್ನು ಬಿಟ್ಟು ಹಾಕುವ ಪ್ರಶ್ನೆ ಇಲ್ಲ ನಾವು. ಯಾಕಂದರೆ ಅನ್ನ ಕೊಡುವ ಸಂಸ್ಥೆ ಅದು ಅಂತ ಅಲ್ವಾ.
ಹೌದು ಹೌದು
ವಿಭಾಗದ ಒಳಗಡೆ ನಾವು ಬೇಕಾದ್ರೆ ಜಗಳ ಆಡುವ ನಮ್ಮ ನಮ್ಮ ಇದನ್ನು.
ಹಾಂ
ಆದರೆ ನಮ್ಮ ಜಗಳದ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಅಧ್ಯಾಪಕರ ಸಂಬಂಧ ಕೆಡಬಾರ್ದು, ಶೈಕ್ಷಣಿಕ ಚಟುವಟಿಕೆಗಳಿಗೆ ಸೊರಗಬಾರದು ಎನ್ನುವುದು ಇಟ್ಟುಕೊಂಡ ಒಂದು ಅದು ಪ್ರೊಫೆಸರ್ ಕೂಡ ಆ ಕಾಲಕ್ಕೆ ಆ ಬಗ್ಗೆ ಬಹಳ ಎಚ್ಚರವನ್ನು ಇಟ್ಟುಕೊಂಡಿದ್ದರು, ಸಲಹೆಗಳನ್ನು ಕೊಡ್ತಾ ಇದ್ದರು.
ಶೈಕ್ಷಣಿಕ ಚಟುವಟಿಕೆ ಸೊರಗಬಾರದು. ಹಾಂ
ಭಿನ್ನಾಭಿಪ್ರಾಯಗಳು ಬೇರೆ, ವಿರೋಧ ಬೇರೆ. ನಮ್ಮಲ್ಲಿ ಈಗ ನೋಡಿ ಪ್ರವೃತ್ತಿ ಹೇಗೆ ಬಂದಿದೆ ಅಂದರೆ, ಒಂದನ್ನು ಒಂದಕ್ಕೆ ಎರಡು ವಿಷಯ ಇದ್ದಾಗ ಅದು ಭಿನ್ನ ಅಂತ ಹೇಳಲಿಕ್ಕಿಲ್ಲ, ಒಂದನ್ನು ಒಂದು ಇನ್ನೊಂದರ ವಿರುದ್ಧ ನಿಲ್ಲಿಸೋದು, ವಿರುದ್ಧವಾಗಿಯೇ ನೋಡುವುದು. ಇದು ಹೌದು ಅಲ್ವ ನೋಡಿ, ತುಳುವಿಗೆ kannada ವಿರೋಧಿ, ಕನ್ನಡಕ್ಕೆ ಹಿಂದಿ ವಿರೋಧಿ, ಈಗೆಲ್ಲಗಳಿಗೆ ಇಂಗ್ಲೀಷ್ ವಿರೋಧಿ, ಸಿನಿಮಾಕ್ಕೆ ನಾಟಕ ವಿರೋಧಿ, ನಾಟಕಕ್ಕೆ ಯಕ್ಷಗಾನ ವಿರೋಧಿ, ಯಕ್ಷಗಾನಕ್ಕೆ ಇನ್ನೊಂದು ವಿರೋಧಿ.
ಹ್ಞೂ
ಅಂದರೆ ಅದರಿಂದ ಇದು ಹಾಳಾಯಿತು ಅಂತ ಹೇಳುದು.
ಹೌದು.
ವಾಸ್ತವಿಕ ಆ ಆ ಭಾಷೆಯಿಂದ ಈ ಭಾಷೆ ಹಾಳಾಯಿತು ಹಾಗೆ ಅಲ್ಲವೇ ಅಲ್ಲಲ್ಲ.
ನವ್ಯದ ಒಂದು ಪಂಥ, ನವೋದಯ ಇದ್ದ
ಹಾಗೆ ಅಲ್ವೇ ಅಲ್ಲ ಅಂತ ಹೇಳುದು ನಾನು. ಒಂದರಿಂದ ಒಂದು ಹಾಳಾಗುವುದು, ಒಂದರಿಂದ ಒಂದು ಒಳ್ಳೆಯದಾಗುವುದು ಅಂತ ಇಲ್ಲವೇ ಇಲ್ಲ. ಎಲ್ಲವೂ ಒಂದರಿಂದ ಒಂದು ತಕ್ಕೊಂಡೇ ತಾನೇ ಬೆಳೆಯುವುದು. ಹಲವು ಭಾಷೆಗಳಿರುವುದು, ಹಲವು ಇದೆಲ್ಲವೂ ಕೂಡ ಒಂದಕ್ಕೊಂದು ಪೂರಕ ಅಂತ ತಿಳ್ಕೊಳ್ಬೇಕು. ವಿಭಾಗವನ್ನು ಕಟ್ಟುವಾಗ, ವಿಶೇಷವಾಗಿ ಸಂಸ್ಥೆಯನ್ನು ಕಟ್ಟುವಾಗ ಹೀಗೆ ಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ಗೌರವಿಸುತ್ತಾ, ಸ್ವಂತಿಕೆಯ ವಿಷಯಗಳನ್ನು ಇಟ್ಟುಕೊಳ್ತಾ, ಸಂಸ್ಥೆಗೊಂದು ವೈವಿಧ್ಯ ಬರುವ ಹಾಗೆ ನೋಡಿಕೊಂಡು ಎಲ್ಲ ಆಲೋಚನಾ ಪಂಥಗಳನ್ನು ಪೋಷಿಸುವಂಥದ್ದುಂಟಲ್ಲ, ಅದು ಬಹಳ ಮುಖ್ಯವಾದದ್ದು. ಯಾವುದೂ ಕೂಡ ತಿರಸ್ಕಾರ ಯೋಗ್ಯವಾದದ್ದಲ್ಲ. ನಿನಗೆ ಇಷ್ಟ ಆಗದೇ ಇರ್ಬೋದು, ಅಂದರೆ ಇದೇ ಹಾಗೆ ನನಗೆ ಇಷ್ಟ ಅಲ್ಲದ್ದು ಯಾರಿಗೂ ಬೇಡ ಅಂತ, ನಿನಗೆ ಇಷ್ಟ ಇಲ್ಲದೆ ಇರ್ಬೋದು, ಬೇಡ ಆಗುವುದು ಹೇಗೆ ಅಂತ. ಅಂದರೆ ಈ ಥರದ ಬಹುತ್ವದ ನಿಜವಾದ ಅರ್ಥದಲ್ಲಿ, ಸಹಿಷ್ಣುತೆ ಮತ್ತು ಸೌಹಾರ್ದತೆ ನಿಜವಾದ ಅರ್ಥದಲ್ಲಿ ವಿಭಾಗವನ್ನು ಕಟ್ಟುವ ಪ್ರಯತ್ನವನ್ನು ನಾನು ಹಿಂದಿನವರೆಲ್ಲರೂ ನಾವು ಮಾಡಿದ್ದೇವೆ.
ಹೌದು. ಮತ್ತು ಇದು ಸರ್ ಒಂದು ಗುಣಾತ್ಮಕ ಚರ್ಚೆಯನ್ನು ವಿಭಾಗದಲ್ಲಿ ಸದಾ ಜೀವಂತವಾಗಿಡ್ತದೆ, ಒಳ್ಳೆಯ ಚರ್ಚೆ ಅಂತ.
ಇಡ್ ಇಡ್ತದೆ. ಹೌದೌದು ಹೌದೌದು ಹೌದು. ಆ ವಿದ್ಯಾರ್ಥಿಗಳು ಕೂಡ ಆ ಅಧ್ಯಾಪಕರೇನು ಹೇಳ್ತಾರೆ, ಈ ಅಧ್ಯಾಪಕರೇನು ಹೇಳ್ತಾರೆ, ಅದೊಂದು ಒಂದು ಆ ಕುತೂಹಲದಿಂದ ಇರ್ತಾರೆ ನೋಡಿ ಅದು ಅಲ್ವಾ.
ಹ್ಞೂ ಹೌದು,
ಒಂದು ವೈವ ಆಗುತ್ತದೆ ನಮ್ಮಲ್ಲಿಗ ಪಿ ಎಚ್ ಡಿ ವೈವ ಆಗುವಾಗ ನೋಡಿ, ಈಗ ನನ್ನ ಮಾರ್ಗದರ್ಶನದ ಒಬ್ಬ ವಿದ್ಯಾರ್ಥಿಯ ಪಿ ಎಚ್ ಡಿ ವೈವ ಆಗುವಾಗ ಇನ್ನೊಂದು ಅಧ್ಯಾಪಕ ಅನೇಕ ಪ್ರಶ್ನೆಗಳನ್ನು ಎತ್ತುತ್ತಾನೆ ನೋಡಿ, ವಿರುದ್ಧವಾಗಿ.
ಎತ್ತ ಹೌದು
ನನಗೆ ವಿರುದ್ಧ ಅಂತ ಕಾಣ್ತದೆ, ವಿರುದ್ಧ ಅಲ್ಲ, ಇದನ್ನು ಒಂದು ಭಿನ್ನ ಕ್ರಮದಲ್ಲಿ ನೋಡುವ, ಅದನ್ನು ವಿರೋಧ ನೋಡಬೇಕಾಗಿಲ್ಲ. ನಾವು ತಿಳ್ಕೊ ನಾವು ತಿಳ್ಕೊಳ್ಬೇಕಾದ್ದಾಗೆ ಇದು ವಿರೋಧ ಮಾಡುವುದಕ್ಕೆ ವಿರೋಧ ಎತ್ತುವುದೊಂದು ಉಂಟು, ಅದು ಅದು ಏನು ಮಾಡಲಿಕ್ಕಾಗುವುದಿಲ್ಲ, ಮನುಷ್ಯ ಕೆಲ ಸ್ವಭಾವಗಳಲ್ಲೇ ಇರ್ತದೆ. ಅದಕ್ಕೆ ಒಂದು ಸೈದ್ಧಾಂತಿಕ ನೆಲೆಗಟ್ಟು ನಾನು ವಿರೋಧವೇ ಮಾಡುವುದು ಅಂತ ಒಂದುಂಟು, ನೀನು ಹೇಳಿದ್ದನ್ನು ಒಪ್ಪುವುದಿಲ್ಲ ಅಂತ ಹೇಳುವ ರೀತಿಯಲ್ಲಿ. ಹಾಗಲ್ಲ, ನೀವು ಹೇಳುವುದನ್ನು ಒಪ್ಪಿಕೊಂಡು, ಆದರೆ ಅದಕ್ಕಿಂತ ನನ್ನ ಆಲೋಚನಾ ಕ್ರಮ ಭಿನ್ನ ಇದೆ ಅಂತ ಹೇಳುವುದು. ಹಾಗಾಗಿ ನಮ್ಮ ಪಿ ಎಚ್ ಡಿ ವೈವಾಗಳೆಲ್ಲ ಇವತ್ತು ಆ ಥರದ ಚರ್ಚೆಗಳಿಗೆ ಕಾರಣ ಆಗ್ತಾ ಇಲ್ಲ ನೋಡಿ ಅದು.
ಹೌದು.
ಅಂದರೆ ವಿಭಾಗದಲ್ಲಿ ಹೇಳುವುದು ಹಾಗೆ.
ಸರಿ, ಈಗ ನಾವು ನಿಮ್ಮ ನೇರವಾಗಿ ನಿಮ್ಮ ಸಂಶೋಧನಾ ಕ್ಷೇತ್ರ, ನಿಮ್ಮ ಸಂಶೋಧನಾ ಆಸಕ್ತಿ, ಅದರಲ್ಲಿ ನೀವು ತೊಡಗಿಕೊಂಡ ಬಗ್ಗೆ, ಕ್ಷೇತ್ರ ಕಾರ್ಯ, ನಿಮ್ಮ ಜನಪದ ಕೃತಿಗಳ ಬಗ್ಗೆ ನಾನು ಬರ್ತಾ ಇದ್ದೇನೆ. ಜನಪದದ ಬಗ್ಗೆ ನಿಮ್ಮ ಮೊದಲ ಆಸಕ್ತಿ ಕೆರಳಿತ್ತು, ಆ ಭೂತಾರಾಧನೆಯ ಬಗ್ಗೆ ತಾನು ಅಧ್ಯಯನ ಮಾಡಬೇಕು ಅಂತ ನಿಮಗೆ ಅನಿಸಿದ್ದು ಯಾವ ಸಂದರ್ಭದಲ್ಲಿ?
ಈಗ ನೋಡಿ, ಜನಪದ ಎನ್ನುವುದಕ್ಕಿರುವ ಶಬ್ದಾರ್ಥ ಜನರ ಗುಂಪು ಅಂತ ಅರ್ಥ.
ಹಾಂ
ಅಂದರೆ ಆಸಕ್ತಿಯ ಕೇಂದ್ರ ಬಿಂದು ಜನರು ಅಂತ ಅರ್ಥ. ಹಾಗಾದರೆ ಯಾರು ಜನರು ಅಂತ ಬಂದರೆ ಗ್ರಾಮೀಣ ಪ್ರದೇಶದ ಜನರು ಅಂತ ಬರ್ತದೆ. ಗ್ರಾಮೀಣ ಪ್ರದೇಶದ ಜನರು ಯಾರು ಅಂತಂದರೆ ಅನಕ್ಷರಸ್ಥರು ಅಲ್ವಾ. ಆದರೆ ಅನೇಕ ಸಾಂಸ್ಕೃತಿಕ ಪರಂಪರೆಗಳನ್ನು ಕಟ್ಟಿ ಬೆಳೆಸಿದವರು ಅಂತ ಇಟ್ಟುಕೊಂಡು ಹೀಗೆ ಇಡೀ ನನ್ನ ಆಸಕ್ತಿಯನ್ನು ಬೆಳೆಸಿಕೊಂಡು ಬಂದದ್ದು ನಾನು. ನನಗೆ ರಾಜರ ಆಸಕ್ತಿಗಳಲ್ಲಿ ಅದು ಮುಖ್ಯ ಅಲ್ಲ ಅಂತ ನಾನು ಹೇಳ್ತೇನೆ, ನನಗಷ್ಟು ಆಸಕ್ತಿ ಇಲ್ಲ.
ಹ್ಞೂ.
ರಾಜರ ಇತಿಹಾಸ ಒಂದುಂಟು ನಮ್ಮಲ್ಲಿ, ನಾನು ಓದಿದ್ದೇನೆ ಎಲ್ಲ ಹೊಯ್ಸಳರ ಇತಿಹಾಸ, ಏನು ಚಾಲುಕ್ಯರ ಇತಿಹಾಸ, ವಿಜಯನಗರ ಇತಿಹಾಸ, ರಾಜಪ್ರಭುತ್ವದ ಇತಿಹಾಸಗಳನ್ನು ನಾನು ಓದಿದ್ದೇನೆ.
ರಾಜಪ್ರಭುತ್ವದ ಇತಿಹಾಸ
ಆದರೆ ಈಗ ನಾವು ಮಾತಾಡ್ತಾ ಇರುವಂಥದ್ದು ರಾಜಪ್ರಭುತ್ವದ ಇತಿಹಾಸಕ್ಕೆ ಜನಪ್ರಭುತ್ವ, ಜನರ ಇತಿಹಾಸ ನಮಗೆ ಮುಖ್ಯ. ಜನರು ಏನು ಯೋಚನೆ ಮಾಡ್ತಾರೆ, ಜನರ ಜನರ ಬದುಕು ಏನು ಅಂತ ಒಂದು. ಆಮೇಲೆ ನಮ್ಮಲ್ಲಿ ಅನೇಕ ನಾವೇನು ಒಂದು ಕ್ರಿಯೇಟಿವ್ ಅಂತ ಮಾತಾಡಿದರೆ, ಸೃಜನಶೀಲ ವಿಷಯಗಳ ಬಗ್ಗೆ ಮಾತನಾಡುವಾಗ ನಮ್ಮ ಜನಪದ ಪರಂಪರೆಗಳು ಬಹಳ ಕ್ರಿಯಾಶೀಲವಾಗಿವೆ, ಬಹಳ ಸೃಜನಶೀಲವಾಗಿವೆ ಎನ್ನುವುದು ನನ್ನ ಆಸಕ್ತಿಯನ್ನು ನಿಜವಾಗಿ ಹೆಚ್ಚು ಮಾಡಿದಂಥ ಸಂಗತಿ.
ಹ್ಞೂ
ಇನ್ನೊಂದು ಅಂಶ ನಾನು ನಿಮಗೆ ಹೇಳಬೇಕು. ನಾನು ಭೂತಾರಾಧನೆಯ ಅಧ್ಯಯನ ಮಾಡುವ ಕಾಲಕ್ಕೆ ಪಾಡ್ದನಗಳ ಅಧ್ಯಯನ ವಿಶೇಷವಾಗಿತ್ತು.
ಹ್ಞೂ
ಮತ್ತು ಸಾಹಿತ್ಯ ಹೇಳ್ತೇವೆ, ಮೌಖಿಕ ಸಾಹಿತ್ಯ. ಈಗ ಜಾನಪದದಲ್ಲಿ ಮುಖ್ಯವಾಗಿ ನಾಲ್ಕು ವಿಭಾಗ, ಒಂದು ಸಾಹಿತ್ಯ, ಇನ್ನೊಂದು ಭೌತಿಕ ಸಂಸ್ಕೃತಿ, ಆಮೇಲೆ ಸಾಮಾಜಿಕ ಆಚರಣೆಗಳು ಮತ್ತು ರಂಗಕಲೆಗಳು ಅಂತ ಈಗ ನಾಲ್ಕು ವರ್ಗ ಮಾಡ್ತೇವೆ ನಾವು ನಮ್ಮ ತಿಳುವಳಿಕೆಗೆ. ಇದು ವಾಟರ್ ಟೈಟ್ ಕಂಪಾರ್ಟ್ಮೆಂಟ್ ಅಲ್ಲ, ಪರಸ್ಪರ ಸಂಬಂಧ ಇದ್ದರೂ ಕೂಡ ಮೌಖಿಕ ಸಾಹಿತ್ಯ ಬೇರೆ, ಭೌತಿಕ ಸಂಸ್ಕೃತಿಗಳು ಬೇರೆ, ಕಟ್ಟಡಗಳು, ಆಭರಣಗಳು, ಕೃಷಿ ಉಪಕರಣಗಳೆಲ್ಲ ಭೌತಿಕ ಸಂಸ್ಕೃತಿಗಳು, ಜೀವನಾವರ್ತನಾಚರಣೆಗಳು, ವಾರ್ಷಿಕ ಆವರ್ತನಾಚರಣೆಗಳು, ಸಾಮಾಜಿಕ ಹಬ್ಬ ಹರಿದಿನಗಳೆಲ್ಲ ಒಂದು ವರ್ಗ.
ಹ್ಞೂ
ಹಾಗೆ ಭೂತಾರಾಧನೆ, ನಾಗಾರಾಧನೆ, ಸಿರಿ ಆರಾಧನೆ, ಕಂಬಳ, ಇದೆಲ್ಲ ರಂಗಕಲೆಗಳು, ಕ್ರೀಡೆಗಳು ಅದೆಲ್ಲ ಬರ್ತದಲ್ಲ, ಆಟಗಳು, ಅದೆಲ್ಲ ಒಂದು ವರ್ಗ. ನಾನು ಭೂತಾರಾಧನೆಗೆ ತೊಡಗುವ ಕಾಲಕ್ಕೆ ವಿಶೇಷ ಅಧ್ಯಯನ ಆದದ್ದು ಆಗುತ್ತಿದ್ದದ್ದು ಪಾಡ್ದನಗಳ ಸಾಹಿತ್ಯದ ಮೇಲೆ.
ಹ್ಞೂ
ಇದಕ್ಕೊಂದು ಐತಿಹಾಸಿಕ ಕಾರಣ ಉಂಟು.
ಹ್ಞೂ
ಅಂದರೆ kannada ಸಾಹಿತ್ಯದ ಅಧ್ಯಾಪಕರು ಜಾನಪದ ಅಧ್ಯಯನಕ್ಕೆ ತೊಡಗುವಾಗ ಈ ಜನಪದ ಸಾಹಿತ್ಯದ ಕಡೆಗೆ ಹೆಚ್ಚು ಒಲವನ್ನು ತೋರಿಸಿದ್ದು ಒಂದು ಸಹಜ ಪ್ರವೃತ್ತಿ ಅದು.
ಹ್ಞೂ
ಅಂದರೆ ಜನಪದ ಸಾಹಿತ್ಯವನ್ನು ಲಿಖಿತ ಸಾಹಿತ್ಯದ ಕ್ರಮದಲ್ಲಿಯೇ ಬಹುತೇಕ ನೋಡುವುದು.
ಹ್ಞೂ
ಆ ಸಾಹಿತ್ಯದ ಅಲ್ಲಿ ಬರುವ ಅಲಂಕಾರಗಳು, ಎಷ್ಟು ಸೊಗಸಾದ ವರ್ಣನೆಗಳು ನೋಡಿ, ಪಾಡ್ದನಗಳ ಊಟದ ವರ್ಣನೆ, ಕ್ಷೌರಿ ಕ್ಷೌರದ ವರ್ಣನೆ, ಸ್ನಾನದ ವರ್ಣನೆ, ಪ್ರಯಾಣದ ವರ್ಣನೆ, ಎಷ್ಟು ಚಂದ ಉಂಟು ಈ ವರ್ಣನೆಗಳು ಅಂತ. ಅಂದರೆ ನೀವು ಕಾದಂಬರಿಗಳನ್ನು, ವರ್ಣನೆಗಳನ್ನು, ಸಾಹಿತ್ಯದ ಮುಖ್ಯ ಭಾಗ ಭಾಷಿಕ ವರ್ಣನೆಗಳನ್ನು ನೋಡುವಾಗೆ ಜನಪದ ಸಾಹಿತ್ಯವನ್ನು ನೋಡಿಕೊಳ್ಳುತ್ತಾ ಇದ್ದರು. ಮೊದಲ ಒಂದು ಘಟ್ಟ ಅದು. ವಿವೇಕರಯ್ಯವರು ಪಾಡ್ದನಗಳ ಅನ್ನು ಅಷ್ಟಕ್ಕಲ್ಲೇ ಅದರ ಅದರ ನಿಜವಾದ ಆಶಯಗಳು ಏನು ಎನ್ನುವುದನ್ನು ವಿಸ್ತಾರವಾಗಿ ಅಧ್ಯಯನ ಮಾಡಿ, ಪಾಡ್ದನಗಳು, ಕತೆಗಳು, ಕವಿತೆಗಳು, ಗಾದೆಗಳು, ಒಗಟುಗಳ ಮೇಲೆ ಇವತ್ತು ಭಗವದ್ಗೀತೆ ಅಂತ ಹೇಳಬಹುದಾದ ರೀತಿಯ ಒಂದು ಗ್ರಂಥವನ್ನು ವಿವೇಕರಯ್ಯವರು ಬರೆದರು, ಗೊತ್ತಿರುವಂಥದ್ದೇ. ಬಹುಶಃ ತುಳು ಜಾನಪದ ಅಧ್ಯಯನಕ್ಕೆ ಒಂದು ಅತ್ಯುತ್ತಮವಾದ ಒಂದು ಪ್ರವೇಶಿಕೆ, ಒಂದು ಮಾದರಿ, ಒಂದು ಚೌಕಟ್ಟನ್ನು ಹಾಕಿಕೊಟ್ಟದ್ದು.
ಪ್ರವೇಶಿಕೆ.
ನಾನು ಅಧ್ಯಯನ ಮಾಡುವ ನನಗೆ ಕಂಡಿತು, ಬಹುಶಃ ಪಾಡ್ದನಗಳನ್ನು ಬರೀ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಸಾಹಿತ್ಯ ಪಠ್ಯ ಅಂತ ನೋಡುವ ಬದಲು ಅದೊಂದು ರಂಗಪಠ್ಯವಾಗಿ ನೋಡಬೇಕು. ಪಾಡ್ದನಗಳಿಗೆ ಅರ್ಥ ಇರುವುದೇ ಅದರ ಸಂದರ್ಭದಲ್ಲಿ. ಸಂದರ್ಭ ಅದೊಂದು ಅದೊಂದು ಥಿಯೇಟರ್ ಟೆಕ್ಸ್ಟ್, ಅದು ಒಂದು ರಂಗಭೂಮಿ ರಿಚುವಲ್ ಥಿಯೇಟರ್ ಟೆಕ್ಸ್ಟ್ ಅದು. ಹಾಗಾಗಿ ಸಾಹಿತ್ಯ ಪಠ್ಯವೊಂದು ಒಂದು ಆರಾಧನೆಯಲ್ಲಿ ರಂಗಭೂಮಿಯಲ್ಲಿ ಹೇಗೆ ಸಕ್ರಿಯವಾಗ್ತದೆ ಅಥವಾ ರಂಗಭೂಮಿಯನ್ನು ಈ ಪಾಡ್ದನಗಳು ಹೇಗೆ ರೂಪಿಸ್ತದೆ ಮತ್ತು ನಿಯಂತ್ರಿಸ್ತದೆ ಎನ್ನುವುದು ನನ್ನ ಆ ಸಂಶೋಧನೆಯ ಒಂದು ಆಸಕ್ತಿ. ಒಂದು ಜನರು, ಎರಡನೇದು ಈ ಸೃಜನಶೀಲ ಪ್ರವೃತ್ತಿ ಜನಗಳಲ್ಲಿದ್ದದ್ದು, ಮೂರನೇದು ಜಾನಪದ ಅಧ್ಯಯನದ ಈ ಹಂತ ಇದೆಯಲ್ಲ, ಇದು ನನ್ನ ಸಂಶೋಧನೆಯ ಮೇಲೆ ವಿಶೇಷವಾಗಿ ನಾನು ಅಧ್ಯಯನ ಮಾಡುವ ಕಾಲಕ್ಕೆ ನನ್ನನ್ನು ಯೋಚನೆಗೆ ಹಚ್ಚಿದ ಅಂಶಗಳು. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಆರಾಧನೆಯೇ ಭೂತಾರಾಧನೆ. ಈಗ ನಮ್ಮಲ್ಲಿ ಒಂದು ಥಿಯರಿ ಉಂಟು. ಒಂದು ಥಿಯರಿ ಏನು ಹೇಳ್ತದೆ, ಬೇರೆ ಬೇರೆ ಜಾನಪದಕ್ಕೆ ಸಂಬಂಧಪಟ್ಟ ತುಂಬ ಸಿದ್ಧಾಂತಗಳುಂಟು. ಅದರಲ್ಲಿ ಒಂದು ಒಂದು ಸಿದ್ಧಾಂತ ಏನು ಹೇಳ್ತದೆ ಅಂತಂದರೆ, ಈ ಕಾಂಟೆಕ್ಸ್ಟ್, ಸಂದರ್ಭವೇ ಪಠ್ಯವನ್ನು ರೂಪಿಸ್ತದೆ ಮತ್ತು ಅರ್ಥವನ್ನು ನಿರ್ಣಯಿಸ್ತದೆ ಅಂತ.
ಹ್ಞೂ
Context determines the text and meaning ಅಂತ. ಅಂದರೆ ಸಂದರ್ಭವೇ ಒಂದು ಪಠ್ಯದ ಅರ್ಥ. ಆ ಸಂದರ್ಭ ಇಲ್ಲದ್ರೆ ಆ ಪಠ್ಯಕ್ಕೆ ಅರ್ಥ ಇಲ್ಲ, ಅರ್ಥ ಇಲ್ಲ.
ಇಲ್ಲ
ಹಾಗಾಗಿ ಸಂದರ್ಭಗಳು ಬದಲಾದಾಗೆಲ್ಲ ಈ ಪಠ್ಯದ ಅರ್ಥ ಬದಲಾಗುತ್ತಾ ಹೋಗ್ತದೆ ಅಂತ.
ಹ್ಞೂ
ಇದು ಸರಳವಾಗಿ ನಾನು ಹೇಳುದು. ಈ ಸಂದರ್ಭ ಪ್ರದರ್ಶ ಸಿದ್ಧಾಂತ ನಿಮ್ಮ ಜಾನಪದ ವಿದ್ಯಾರ್ಥಿಗಳಿಗೆ ನಿಮಗೆಲ್ಲ ಗೊತ್ತಿರುವಂಥದ್ದೇ ಅದು.
ಹೌದು ಹೌದು ಗೊತ್ತಿಲ್ಲ. ಹೌದು
ಹಾಗಾಗಿ ಈ ಪಾಡ್ದನಗಳು ಸಂದರ್ಭ ಯಾವುದು? ಆರಾಧನೆ ತಾನೇ. ಪಾಡ್ದನಗಳನ್ನು ಹಾಡ್ತಾರೆ ಎಲ್ಲಿ? ಆರಾಧನೆಯಲ್ಲಿ. ಯಾರೋ ಪರವ ಪಂಬದ ಅವರು ಕಲಾವಿದರು ಹಾಡ್ತಾರೆ, ಕೆಲವು ಭಾಗ ಹಾಡ್ತಾರೆ. ಆರಾಧನೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಾಡ್ತಾರೆ. ಪಾಡ್ದನದ ಪಠ್ಯಗಳನ್ನು ಬೇರೆ ಬೇರೆ ಕ್ರಮಗಳಲ್ಲಿ ಪಾರಿಯಲ್ಲಿ, ಮದಿಪು ನುಡಿಕಟ್ಟಲ್ಲಿ ಬಳಸಿಕೊಳ್ಳುತ್ತಾರೆ. ಅಂದರೆ ಪಾಡ್ದನ ಒಂದು ಬೇಸಿಕ್ ಟೆಕ್ಸ್ಟ್, ಅದು ಒಂದು ಪಠ್ಯ. ನಮ್ಮಲ್ಲಿ ಒಂದು ನೀವೊಂದು ಕಥನ ಅಂತ ಹೇಳ್ತೇವೆ ನೋಡಿ, ನಾಟಕದ ಒಂದು ಕಥೆ ಇದ್ದ ಹಾಗೆ ಒಂದು ಕಥೆ ಇದೆ. ಈಗ ಪಾಡ್ದನದಲ್ಲಿ ಒಂದು ಕಥೆ ಇದೆ. ಅದೇನನ್ನು ವಿವರಿಸ್ತದೆ? ಭೂತ ಹೇಗೆ ಹುಟ್ಟಿತು ಅಂತ ವಿವರಿಸ್ತದೆ, ಭೂತ ಹೇಗೆ ಪ್ರಸರಣಗೊಂಡಿತು ಅಂತ ವಿವರಿಸ್ತದೆ, ಭೂತದ ಕಾರಣಿಕಗಳೇನು ಅಂತ ಆ ಪಠ್ಯ ಹೇಳ್ತದೆ. ಹೌದಾ? ಆ ಪಠ್ಯದಲ್ಲಿ ವಿವರಗಳು ಉಂಟದು, ನೀವು ಅದನ್ನು ಓದಬೇಕಷ್ಟೇ. ಆದರೆ ಅದನ್ನು ಕಾಣಬೇಕಿದ್ದರೆ, ನೀವು ಪ್ರದರ್ಶನ ಆಗಬೇಕಿದ್ದರೆ ಅಲ್ಲಿ ಆರಾಧನೆಗೆ ಬರಬೇಕು. ಆಗ ಈ ಪಠ್ಯದ ಆಶಯಗಳು ಅಲ್ಲಿ ಅಭಿವ್ಯಕ್ತಗೊಳ್ಳುತ್ತವೆ. ಒಂದು ಉಗ ಭೂತ ಉಗಮ ಹೊಸಯ ಸಂಧಿ ಅಂತ ಒಂದುಂಟು, ಭೂತ ಒಂದು ಆವೇಶಗೊಂಡು ಒಂದು ಕಡೆ ಕಾಣಿಸಿಕೊಳ್ಳುವಂಥದ್ದುಂಟು, ಅದು ತನ್ನ ಅನೇಕ ಪ್ರಸರಣಗಳನ್ನು ಮಾಡಿ ತೋರಿಸ್ತದೆ, ಕಾರಣಿಕಗಳ ನುಡಿಕಟ್ಟುಗಳನ್ನೆಲ್ಲ ಹೇಳ್ತದೆ. ಅಂದರೆ ಪಠ್ಯದ ಅಭಿವ್ಯಕ್ತಿ ಅಲ್ಲಿ ಉಂಟು ಅಂತಾಗುವಾಗ ಇಡೀ ಪಾಡ್ದನಕ್ಕೆ ಒಂದು ರಂಗಭೂಮಿ ಆಯಾಮ ಇದೆ ಎನ್ನುವುದು ಒಂದು. ಅಷ್ಟು ಮಾತ್ರ ಅಲ್ಲ, ಆ ಆರಾಧನೆಯ ಮೂಲಕ ಅಂತ ಆರಾಧನೆಯ ಮೂಲಕ ಜನಪದರು ಒಂದು ಚರಿತ್ರೆಯನ್ನು ಕಟ್ಟಿಕೊಡ್ತಾ ಇದ್ದಾರೆ. ಚರಿತ್ರೆ ನಾನು ಆಗ ಹೇಳಿದೆ, ನನಗೆ ಯಾರ ಇತಿಹಾಸ ಮುಖ್ಯ ಹೇಳಿದೆ?
ಪ್ರಜೆಗಳ.
ಪ್ರಜೆಗಳ ಇತಿಹಾಸ ಮುಖ್ಯ ಹೇಳಿದೆ ನಾನು. ನನಗೆ ರಾಜರ ಇತಿಹಾಸ ಮುಖ್ಯ ಅಲ್ಲ. ಇದು ರಾಜರ ಇತಿಹಾಸಕ್ಕಿಂತ ಭಿನ್ನವಾದದ್ದು ಮತ್ತು ಪ್ಯಾರಲಲ್ ಆದದ್ದು, ಸಮಾನಾಂತರವಾದದ್ದು. ಹಾಗಾಗಿ ಏನು ತುಳುನಾಡಿನ ರಾಜರ ಇತಿಹಾಸ ಮತ್ತು ಈ ಜಾನಪದದ ಇತಿಹಾಸ ಉಂಟಲ್ಲ, ಇದು ಎರಡು ಸಮಾನಾಂತರವಾಗಿ ಹೋಗ್ತದೆ, ಇದು ಪರಸ್ಪರ ಸಂಧಿಸುವುದಿಲ್ಲ. ಹಾಗಾಗಿ ತುಳುನಾಡಿನ ಒಂದು ಸಮಗ್ರ ಇತಿಹಾಸ ನಿಮಗೆ ಬೇಕು ಅಂದರೆ ರಾಜರ ಇತಿಹಾಸಗಳನ್ನು ನೋಡಿ, ಈ ಜನಪದ ಇತಿಹಾಸವನ್ನು ನೋಡಿ, ಅದೆರಡು ಒಂದು ಒಂದು ಚಿತ್ರ ಸಿಗ್ತದೆ ನಿಮಗೆ. ರಾಜರ ಇತಿಹಾಸ ನೋಡಿದರೆ ಅದು ರಾಜರ ಪರವಾಗಿದೆ, ಮೇಲ್ವರ್ಗದ ಪರವಾಗಿದೆ, ಪುರುಷರ ಪರವಾಗಿದೆ, ಉಳ್ಳವರ ಪರವಾಗಿದೆ, ದುಡಿಸುವವರ ಪರವಾಗಿದೆ. ಈ ಇತಿಹಾಸ ನೋಡಿ, ಇದು ಈ ಇತಿಹಾಸ ಯಾರು ಜನರ ಅಂದರೆ ದುಡಿಯುವವರ ಪರವಾಗಿದೆ, ದುಡಿಯುವವರ ಪರವಾಗಿದೆ, ಕಾರ್ಮಿಕರ ಪರವಾಗಿದೆ, ರೈತರ ಪರವಾಗಿದೆ. ಪರವಾಗಿದೆ ಅನ್ನೋದಕ್ಕಿಂತ ಇವರ ಇತಿಹಾಸ ಅದರಲ್ಲಿದೆ ಅಂತ. ಈಗ ನಿಮಗೇನಾಗುತ್ತೆ, ಇದೆರಡು ಭಿನ್ನ, ಇದು ಎಲ್ಲೂ ಸಂಧಿಸುವುದಿಲ್ಲ ನನ್ನ ಲೆಕ್ಕದಲ್ಲಿ, ಇದು ಸಂಧಿಸುವುದಿಲ್ಲ. ಅದು ಕೆಲವು ಸತ್ಯಗಳನ್ನು ಹೇಳ್ತದೆ, ಇದು ಕೆಲವು ಸತ್ಯಗಳನ್ನು ಹೇಳ್ತದೆ. ಹಾಗಾಗಿ ನನಗೇನಾಯಿತು ಅಂತಂದರೆ ಇತಿಹಾಸದಲ್ಲಿ ಇರುವುದು ಒಂದು ಸತ್ಯ ಅಲ್ಲ ಅಂತ ಆಯಿತು. ಇತಿಹಾಸದಲ್ಲಿ ಹಲವು ಸತ್ಯಗಳುಂಟು ಅಂತ.
ಕಟ್ಟಿಸಿದವರ ಅಲ್ಲ, ಕಟ್ಟಿದವರ.
ಕಟ್ಟಿದವರ ಕಟ್ಟಿಸಿದವ್ರದ್ದು ಅಲ್ಲಿ ಉಂಟು.
ಹಾಂ, ಹೌದು.
ಕಾರ್ಕಳ ಗೊಮಟೇಶ್ವರ ಚರಿತ್ರೆ ನೀವು ನೋಡಿದರೆ, ಯಾರು ಯಾರು ಬರೆದದ್ದು? ಚಂದ್ರಚಂದ್ರಮ್ಮ ಕವಿ ಅವನದ್ದು ಕಾರ್ಕಳ ಗೊಮ್ಮಟ ಚರಿತ್ರೆ ಕಾವ್ಯ ಓದಿದರೆ ನೀವು ಅಲ್ಲಿ ರಾಜನ ಪರವಾದ ಅದರ ಮೂರ್ತಿ ಸ್ಥಾಪನೆಯ ಸಂಭ್ರಮ, ಅದರ ಪ್ರತಿಷ್ಠಾಪನೆಯ ಸಂಭ್ರಮ ಅದೆಲ್ಲ ಬರ್ತಾ ಇದರಲ್ಲಿ.
ಹ್ಞೂ
ಕಲ್ಕುಡ ಕಲ್ಲುರುಟಿಯ ಪಾಡ್ದನ ನೋಡಿದರೆ ಒಬ್ಬ ಕಲ್ಕುಡ ಒಬ್ಬ ಶಿಲ್ಪಿಯ ಕೈಕಾಲು ಕಡದ ಪ್ರಸಂಗ ಬರ್ತದೆ.
ಹ್ಞೂ
ಅಂದರೆ ದೌರ್ಜನ್ಯದ ಕಥೆಗಳು ಬರ್ತವೆ. ಅಲ್ಲಿ ವೈಭವದ ಭಾಗ ಉಂಟು ಇತಿಹಾಸದ, ಇಲ್ಲಿ ಇತಿಹಾಸದ ದೌರ್ಜನ್ಯದ ಭಾಗ ಉಂಟು.
ಹೌದು.
ಕೈಕಾಲು
ನಮ್ಮ ಶಿಷ್ಟ ಸಾಹಿತಿಗಳು ಕೂಡ ಉಳ್ಳವರ ಪರವಾಗಿಯೇ ನಿಂತವರು.
ಇದ್ದಾಗ ಈ ಜನಪದ ಸಾಹಿತ್ಯ ಮಹಿಳೆಯರ ತಗೊಳ್ಳಿ ನೀವು, ಮಹಿಳೆಯರ ಧ್ವನಿಗಳಿಗೆ ಬೇಕಾದ್ರೆ ಕವಿತೆಗಳನ್ನು ನೋಡಬೇಕು ನೀವು.
ಜನಪದ ಸಾಹಿತ್ಯ. ಹೌದು ಹೌದು ಹೌದು.
ಇತ್ತೀಚೆಗೆ ನಾನು ಬರೆದ ಕರಾವಳಿ ಕಥನಗಳಲ್ಲಿ ಪಾಡ್ದನಗಳ ಒಳಗಿನಿಂದ ಕಥೆಗಳು, ಮುಖ್ಯವಾಗಿ ಕಥೆಗಳು, ಪಾಡ್ದನಗಳು, ಕವಿತೆಗಳು, ಈ ಮೂರು ಪ್ರಕಾರಗಳನ್ನು ವಿಸ್ತಾರವಾಗಿ ಚರ್ಚೆ ಮಾಡಿ ಆ ಇಡೀ ಮೂರು ಪ್ರ
ಮತ್ತು ಅವುಗಳ ಧ್ವನಿ ಒಂದು ಸಾಮಾಜಿಕ ನ್ಯಾಯ, ಸರಿಪಡಿಸುವಿಕೆಯ ನ್ಯಾಯ ದ ಕಡೆಗೆ ಇರುವಂಥದ್ದು.
ನ್ಯಾಯ ಸರಿಯಾಗಿ ನೀವು ಹೇಳಿದ್ದು ಅದು ಆ ಆ ಮೂರು ಪ್ರಕಾರಗಳಲ್ಲಿ.
ಹೌದು
ಮತ್ತೆ ನಾನು ಶಿಷ್ಟ ಸಾಹಿತ್ಯದ ಬಗ್ಗೆ ಬರೆದೆ, ಅದು ಬೇರೆ.
ಹೌದು.
ಅಂದರೆ ನಾನು ನನ್ನ ಸಂಶೋಧನೆಯ ಬಹಳ ಬಾರಿ ಎಂಥ ಭೂತಾರಾಧನೆಯ ಬಗ್ಗೆ ಅಧ್ಯಯನ ಮಾಡ್ತಾರೆ, ವಾಸ್ತವಿಕವಾಗಿ ಹಾಗಲ್ಲ. ನಾವು ಭೂತಾರಾಧನೆಯ ಬಗ್ಗೆ, ಪಾಡ್ದನಗಳ ಬಗ್ಗೆ, ಕವಿತೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ ಅಂತಂದರೆ ಅಲಕ್ಷಿತ ಸಮುದಾಯಗಳ ಒಂದು ಸಾಂಸ್ಕೃತಿಕ ಚರಿತ್ರೆಯನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಅಂತ ಅರ್ಥ.
ಹ್ಞೂ
ಹಾಗಾಗಿ ನೋಡಿ, ನಾನು ಯಾವಾಗಲೂ ಹೇಳ್ತೇನೆ, ಕಲ್ಕುಡ ಕಲ್ಲುರುಟಿಯ ಕತೆ ತಗೊಳ್ಳಿ ನೀವು, ಅಲ್ಲಿ ಬರುವುದು ನಿನಗೆ ಸನ್ಮಾನ ಮಾಡ್ತೇನೆ ಅಂತ ಹೇಳಿ ಭೈರವರಸ ಅವನನ್ನು ಕರೆಸಿ ಅವನ ಒಂದು ಕೈ ಒಂದು ಕಾಲನ್ನು ಕಡಿಯುವುದು. ಅವನು ಒಂದು ಕೈ ಒಂದು ಕಾಲು, ಬಲದ ಕಾಲು ಎಡದ ಕೈ ಹೀಗೆ ಕಳ್ಕೊಂಡು ಬಿಟ್ಟು ಅವನ ವೇಣೂರಿಗೆ ಹೋಗ್ತಾನೆ, ಮತ್ತೊಂದು ಶಿಲ್ಪವನ್ನು ಕೆತ್ತಾನೆ ಅವ. ಅದು ಕೂಡ ಕಾರ್ಕಳದ ಗೊಮ್ಮಟ ಮೂರ್ತಿ ಆದದ್ದು ಹದಿನೈದನೇ ಶತಮಾನ ಆರಂಭ, ಸಾವಿರದ ನಾಲ್ನೂರ ಐದು ಆರರಲ್ಲೇನು. ಇದಾದದ್ದು ಸಾವಿರದ ಆರುನೂರ ನಂತರ, ಒಂದು ಇನ್ನೂರು ವರ್ಷಗಳ ಡಿಫರೆನ್ಸ್ ಉಂಟು. ಕೆಲವು ಪ್ರಶ್ನೆ ತುದ್ದುಂಟು, ಅದು ಹೇಗೆ ಒಬ್ಬನೇ? ಇದು ತುಂಬ ವಿಸ್ತಾರವಾದ ವಿಷಯ, ನಾನು ಇದರಲ್ಲಿ ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇದು ಪ್ರಶ್ನೆ ಅದಲ್ಲ. ಈ ಪಾಡ್ದನಗಳಲ್ಲಿ ಬರುವ ಘಟನೆಗಳುಂಟಲ್ಲ, ಇದನ್ನು ನೀವು ಯಾವುದೂ ಕೂಡ ವಾಸ್ತವ ಅಂತ ತಗೊಳ್ಬಾರದು. ಅದನ್ನು ಸಿಂಬಾಲಿಕ್ ತಗೊಳ್ಬೇಕು ಮತ್ತು ಅದರ ಮೆಸೇಜ್ ಏನು ಅಂತ ತಗೊಳ್ಳೋದು, ಅದರ ಸಂದೇಶ ಏನು ಅಂತ. ಒಬ್ಬ ಕಲ್ಕುಡನ ಕೈಕಾಲು ಕಡಿಯುವುದು ಅಂತಂದರೆ ನಿಜವಾಗಿ ಅಲ್ಲಿ ರಾಜವನ ಕೈಕಾಲು ಕಡದ ಅಂತ ಅರ್ಥ ಅಲ್ಲ. ಆಗ ಪ್ರಶ್ನೆ, ಕೈಕಾಲು ಕಡದಾಗ ಎಷ್ಟು ರಕ್ತ ಹೋಯಿತು, ಅವ ಆ ಕೈಕಾಲು ಕಡದ ಮೇಲೆ ಅವನು ಹೇಗೆ ಅಲ್ಲಿಗೆ ವೇಣೂರಿಗೆ ಹೋದ? ಅಸಂಬದ್ಧ ಪ್ರಶ್ನೆಗಳು. ಅದು ಪುರಾಣಗಳನ್ನು ನೋಡುವ ಬಗೆಯಲ್ಲ, ಅದು ಬೇರೆ ವಿಷಯ. ನಮ್ಮಲ್ಲಿ ನಿಜವಾಗಿ ಹೇಳ್ತೇನೆ ನಾನು, ಪುರಾಣಗಳನ್ನು ನೋಡಬೇಕಾದ ಸೆನ್ಸಿಬಿಲಿಟಿ ನಾವು ಕಳ್ಕೊಂಡು ಬಿಟ್ಟಿದ್ದೇವೆ. ರಾಮಾಯಣ ಆಗಲಿ ಮಹಾಭಾರತ ಆಗಲಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಕೇಳೋದು, ಪುರಾಣಗಳನ್ನು ನೋಡಬೇಕಾದ ಒಂದು ಮನೋಭೂಮಿಕೆ ಬೇರೆ ನರೇಂದ್ರ ರೈ.
ಹ್ಞೂ ಹ್ಞೂ ಹೌದು ಹೌದು.
ನೀವು ಅದರ ಸಂಕೇತಗಳನ್ನು ನೋಡಬೇಕು. ನೀವು ಬೇಕಾದ್ರೆ ಸಿರಿಯ ಬಗ್ಗೆ ನಾನು ಒಂದೆರಡು ಹೇಳ್ತೇನೆ. ಇಲ್ಲಿ ನೋಡಿ, ಕಾಲು ಮತ್ತು ಕೈಯನ್ನು ಕಡಿಯುವುದು ಏನಿದು? ಕಾಲನ್ನು ಕಾಲನ್ನು ಕಡಿಯುವುದು ಅಂತಂದರೆ ನಿನ್ನ ನಡೆದಾಡಬಾರದು ಅಂತ ಅರ್ಥ, ಚಲನೆಯನ್ನು ಕಿತ್ತುಕೊಳ್ಳುವುದು, ಮೊಬಿಲಿಟಿಯನ್ನು ಕಿತ್ತುಕೊಳ್ಳುವುದು ಅಂತ ಅರ್ಥ.
ಚಲನೆಯನ್ನು ನಿರ್ಕ ನಿರ್ಬಂಧಿಸುವುದು. ಹೌದು ಹೌದು.
ಕೈಯನ್ನು ಕಡಿಯುವುದು ಅಂದರೆ ಕೆಲಸ ಮಾಡಲಾಗದ ಕ್ರಿಯೇಟಿವಿಟಿಯನ್ನು, ಅಂದರೆ ಒಂದು ಸಮುದಾಯದ ಚಲನಶೀಲತೆ ಮತ್ತು ಸೃಜನಶೀಲತೆಯನ್ನು ಕಳ್ಕೊಂಡ್ರೆ ನೀವು ಬೇರೆ ಏನು ಮಾಡಬೇಕಾಗಿಲ್ಲ ಆ ಜನಾಂಗವನ್ನು ಸಾಯಿಸುವುದಕ್ಕೆ, ದುರ್ಬಲಗೊಳಿಸುವುದಕ್ಕೆ ನಾನು ಹೇಳ್ತಿರೋದು.
ಕೆ ಅದು ನ ಹೌದು
ಉಳ್ಳವರು ಸಮುದಾಯಗಳನ್ನು ದುರ್ಬಲಗೊಳಿಸುವುದೇ ಈ ಪಾಡ್ದನಗಳಲ್ಲಿರುವ ಕತೆ. ಎಷ್ಟು ಎಲ್ಲ ಎಷ್ಟೋ ಕತೆಗಳಲ್ಲಿ, ಕವಿತೆಗಳಲ್ಲಿ ನೋಡಿದರೆ ಎಲ್ಲ ಮಹಿಳೆಯರ ನೋವಿನ ಧ್ವನಿಗಳೇ ಇರುವುದಲ್ವ.
ಹೌದು.
ನೋವಿಗೆ ಮಿಡಿಯುವ ಕಾವ್ಯ ಅಂತ ನಾವು ಹೇಳ್ತಾ ಇದ್ದೇವಲ್ಲ, ನಿಜವಾಗಿ ಕವಿತೆಗಳೇ ನೋವಿಗೆ ಮಿಡಿಯುವ ಕಾವ್ಯ ಇರಲಿ.
ಹ್ಞೂ
ಸೊ ಹೀಗೆ ನನ್ನ ಸಂಶೋಧನೆಯ ಭಾಗದಲ್ಲಿ ಪಾಡ್ದನಗಳಾಗಲಿ ಸಿರಿಸಂಧಿಗಳಾಗಲಿ ನನಗೆ ಜನರನ್ನು ನಾವು ಅರ್ಥ ಮಾಡಿಕೊಳ್ಳುವ, ಜನರು ಕಟ್ಟುವ ಇತಿಹಾಸ ನಮ್ಮಲ್ಲಿ ಒಂದು, ಅವರು ಅನಕ್ಷರಸ್ಥರು ಅಂತ. ಅನಕ್ಷರಸ್ಥರಾದ ಕೂಡಲೇ ನಾನು ಆಗಲೇ ಹೇಳಿದಾಗೆ ಅವರು ಬದುಕಿನ ಬಗ್ಗೆ ಯೋಚಿಸುವುದಿಲ್ಲ ಅಂತ ಅರ್ಥ ಅಲ್ಲ. ಅವರು ಕುಣಿತಾರೆ ಅಂದರೆ ಕುಣಿತಗಳ ಮೂಲಕ ಮಾತಾಡ್ತಾರೆ ಅಂತ ಅರ್ಥ, ಹಾಡ್ತಾರೆ ಅಂದರೆ ಹಾಡಿನ ಮೂಲಕ ಮಾತಾಡ್ತಾರೆ ಅಂತ ಅರ್ಥ, ವೇಷ ಕಟ್ಟಿ ಕುಣಿತಾರೆ ಅಂದರೆ ಆ ವೇಷ ಕಟ್ಟಿ ಮೂಲಕ ಏನೋ ಒಂದು, ನಾನು ಹೇಳಿದ್ನಲ್ಲ, ಚರಿತ್ರೆಯನ್ನು ವರ್ತಮಾನದ ಕಾಲಘಟ್ಟಕ್ಕೆ ತಂದು ನಿಲ್ಲಿಸ್ತಾ ಇದ್ದಾರೆ ಅವರು. ಒಂದು ಭೂತದ ಆರಾಧನೆ ಇರುವುದೇ ವರ್ತಮಾನ ಚರಿತ್ರೆಯನ್ನು, ಅಂದರೆ ಇತಿಹಾಸವನ್ನು ವರ್ತಮಾನಕ್ಕೆ ತಂದು ನಿಲ್ಲಿಸಿ ನಿಮಗೆ ಇತಿಹಾಸದ ಪ್ರಜ್ಞೆಯನ್ನೂ ಮೂಡಿಸುವುದು ನಿಮ್ಮಲ್ಲಿ, ಆಮೇಲೆ ವರ್ತಮಾನದ ಅಗತ್ಯಗಳನ್ನು ಕೂಡ ಕಲಿಸುವುದು. ಇದು ಭೂತಾರಾಧನೆಯ ಕೆಲಸ. ಇವತ್ತು ಯಾಕೆ ಇವತ್ತೂ ಕೂಡ ಅದು ಜೀವಂತವಾಗಿದೆ, ಇವತ್ತು ಚಲನಶೀಲವಾಗಿದೆ ಅಂದರೆ, ಯಾವ ಭೂಮಸೂದೆ ಅಲ್ಲ, ಇನ್ನು ಎಂಥದ್ದು ಬಂದರೂ ಕೂಡ ಹೇಳ್ತಾ ಇದ್ರು, ಈ ಭೂಮಸೂದೆ ಬಂತಲ್ಲ, ಭೂ ಸುಧಾರಣೆ, ಇನ್ನು ಭೂತಾರಾಧನೆ ಯಕ್ಷಗಾನ ಎಲ್ಲ ಸತ್ತೇ ಹೋಗ್ತದೆ ಅಂತ. ಇಲ್ಲ, ಯಾಕಂದರೆ ಅದರ ರೆಲೆವೆನ್ಸ್ ಬೇರೆ ಕಡೆ ಉಂಟು. ಭೂತಾರಾಧನೆಯ ಪ್ರಸ್ತುತತೆ ಉಂಟಲ್ಲ, ಅದು ಬೇರೆ ಬಹಳ ಬಹಳ ಸಂಕೀರ್ಣವಾದ, ಬಹಳ ವೈಬ್ರೆಂಟ್ ಆದ, ಬಹಳ ಸ್ಪಂದನಶೀಲವಾದ, ಚರಿತ್ರೆಗೆ ಮತ್ತು ವರ್ತಮಾನಕ್ಕೆ ಏಕಕಾಲಕ್ಕೆ ಸ್ಪಂದಿಸುವ ಒಂದು ರಂಗಭೂಮಿ ಇದ್ದರೆ ಅದು ಭೂತಾರಾಧನೆ ಜನಪದೀಯ ರಂಗಭೂಮಿ ಅಂತ.
ಸರಿ, ಭೂತಾರಾಧನೆಯ ಅಧ್ಯಯನಕ್ಕೆ ನೀವು ತೊಡಗಿಕೊಂಡಾಗ ಈ ಕ್ಷೇತ್ರದಲ್ಲಿ ಬೇರೆಯವರ ಅಧ್ಯಯನ?
ಇಲ್ಲ, ಪಾಡ್ದನಗಳ ಸಂಗ್ರಹ ಆಗಿತ್ತು.
ಹಾಂ
ಮ್ಯಾನರ್ ಮಾಡಿದರು, ಬರ್ನೆಲ್ ಮಾಡಿದರು, ಮತ್ತು ಅದನ್ನು ಡೆವಿಲ್ ಅಂತೆಲ್ಲ ಅರ್ಥ ಮಾಡಿಕೊಂಡಿದ್ದರು, ಅದೆಲ್ಲ ಆಗಿದೆ. ಪಾಡ್ದನ ಸಂಪುಟಗಳು ಬಂದಿದ್ದು ಕೆಲವು, ಭೂತಾರಾಧನೆಯ ಮೇಲೆ ಕೆಲವು ಲೇಖನಗಳು ಬಂದಿದ್ದು ಬಿಟ್ಟರೆ ಭೂತಾರಾಧನೆಯನ್ನು ಒಂದು ರಂಗಭೂಮಿಯಾಗಿ, ಒಂದು ಧಾರ್ಮಿಕ ರಂಗಭೂಮಿಯಾಗಿ ಹೇಗೆ ನೋಡಬಹುದು ಅಂತ ಆಗ ಕೆಲಸ ಆಗಿರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ಅಧ್ಯಯನ ಒಂದರ್ಥದಲ್ಲಿ ಪ್ರಾಥಮಿಕ ಅಧ್ಯಯನ ಅಂತ ಬೇಕಾದ್ರೆ ಕರೀರಿ, ಒಂದು ಸಾಮಾನ್ಯ ಅಧ್ಯಯನ ಅಂತ ಬೇಕಾದ್ರೆ ಜನರಲ್ ಸ್ಟಡಿ ಎನ್ನುವ ರೀತಿಯಲ್ಲಿ ಕರೀರಿ.
ಹ್ಞೂ
ಆಮೇಲೆ ನೋಡಿ, ಈಗ ಈಗ ನಾನು ಅದೇ ಥೀಸಿಯನ್ನು ಪುನರ್ಮುದ್ರಣಕ್ಕೆ ವಿಸ್ತೃತ ಆವೃತ್ತಿ ತಯಾರು ಮಾಡ್ತಾ ಇದ್ದೇನೆ.
ಹಾಂ
ನನ್ನ ಥೀಸಿಸ್ ಬಂದ ನಂತರ ಒಂದು ಹತ್ತು ಹದಿನೈದು ಥೀಸಿಸ್ ಬಂತೀಗ, ಎಲ್ಲವನ್ನೂ ನಾನು ನೋಡಿದೆ. ನನ್ನ ಅಧ್ಯಯನ ಆದ ಮೇಲೆ ಭೂತಾರಾಧನೆ ಹೇಗೆ ವಿಸ್ತಾರಗೊಳ್ತಾ ಹೋಯಿತು ಮತ್ತು ಹೇಗೆ ಸೂಕ್ಷ್ಮಗೊಳ್ತಾ ಹೋಯಿತು ಅಂತ, ಸೂಕ್ಷ್ಮಗೊಳ್ತಾ ಹೋದದು.
ಹ್ಞೂ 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 ಅದು ಸ್ವಲ್ಪ ಅದು ಸ್ವಲ್ಪ ವಿವರಿಸಿ ಸರ್.
ಈಗ ಒಂದು ಭೂತಾರಾಧನೆ ಅಂದರೆ ಏನು? ಬಣ್ಣಗಾರಿಕೆ, ಕುಣಿತ, ಮಾತು, ಒಂದು ನ್ಯಾಯಾಂಗ ಪದ್ಧತಿಯಾಗಿ ಅದು ಹೇಗೆ ಕೆಲಸ ಮಾಡ್ತದೆ, ಒಂದು ಚಿಕಿತ್ಸಾ ಪದ್ಧತಿಯಾಗಿ ಹೇಗೆ ಕೆಲಸ ಮಾಡ್ತದೆ ಅಂತ ಒಂದು ಜನರಲ್ ಸ್ಟಡಿ, ಒಂದು ಧಾರ್ಮಿಕ ರಂಗಭೂಮಿಯಾಗಿ ಅಲ್ಲಿ ಜನಗಳ ಶ್ರದ್ಧೆ ಹೇಗೆ ಇತ್ಯಾದಿ. ಆದರೆ ಹಾಗೆ ನಾನು ವಿವರಿಸುವಾಗ ಜನರ ವಿವರಗಳನ್ನೇ ಇಟ್ಟುಕೊಳ್ಳುವುದು ನಾವು, ನನ್ನದಲ್ಲ ಅದು. ಅಂದರೆ ನಾನು ಇಲ್ಲೇ ಮಾತಾಡಬೇಕು, ನಾನು ಉದ್ದಕ್ಕೂ ಅಧ್ಯಯನ ಮಾಡುವಾಗ ಈ ಜನಪದ ಈ ಕಲಾವಿದರಿದ್ದಾರಲ್ಲ, ನಾನು ಅವರನ್ನು ಮಾಹಿತಿದಾರರು ಎನ್ನುವುದಕ್ಕಿಂತ ಹೆಚ್ಚಾಗಿ ಸಂಶೋಧನಾ ಸಹಭಾಗಿಗಳು ಅಂತ ಕರೆಯುವುದು ನಾನು.
ಹ್ಞೂ
ಅವರ ಮಾತುಗಳೇ ನನಗೆ ಮುಖ್ಯ. ಅವರು ಏನು ಅರ್ಥ ಮಾಡ್ತಾರೆ, ಈಗ ನಾವು ವಿದ್ವಾಂಸರು ಅರ್ಥ ಮಾಡುವಾಗ ಅವರು ಒಂದು ಅರ್ಥ ಮಾಡ್ತಾರೆ ನೋಡಿ, ಅವರ ಕುಣಿತಗಳ ಬಗ್ಗೆ, ಪಾಡ್ದನಗಳ ಬಗ್ಗೆ ಅವರ ಒಂದು ವಿವರಣೆ ಇಲ್ವಾ, ಅದನ್ನು ತಗೊಳ್ಬೇಕು ನಾವು.
ಹೌದು ಹೌದು.
ಹಾಗಾಗಿ ಇನ್ನೊಂದು ಪದ ಉಂಟು, ಈ ಪರಂಪರೆಯ ನಿಜವಾದ ಒಡೆಯರು ಯಾರು ಅಂತ. ಯಾರು the real owners of the tradition ಯಾರು ಅಂದರೆ ಭೂತಾರಾಧನೆಯ ನಿಜವಾದ ಅಧಿಕೃತ ಒಡೆಯರು ಭೂತ ಕಟ್ಟುವವರೇ, ಅವರಿಗೆ ಗೊತ್ತಿರುವುದು ಅದು. ಹಾಗಾಗಿ ಅವರ ಜ್ಞಾನ ಅರಿವನ್ನು ಬಿಟ್ಟು ನಾವು ಏನು ಮಾತಾಡುವ ಹಾಗಿಲ್ಲ. ಹಾಗಾಗಿ ನನ್ನ ಸಂಶೋಧನೆಯ ಕಾಲಕ್ಕೆ ಮತ್ತು ನಂತರವೂ ಕೂಡ ನನ್ನೆಲ್ಲ ವಿದ್ಯಾರ್ಥಿಗಳು ಕೂಡ ಬರೀ ಅವರು ಹುಟ್ಟಿದ್ದೇ ಮಾಹಿತಿ ಕೊಡುವುದಕ್ಕಲ್ಲ, ಆದರೆ they live the tradition, ಪರಂಪರೆ ಬದುಕುವವರು ಅವರು ಅಂತ. ಸೊ ಅವರ ಅಭಿಪ್ರಾಯಗಳಿಟ್ಟುಕೊಂಡು ಅಧ್ಯಯನ ಮಾಡಿದ್ವಿ. ಈಗ ಆಮೇಲೆ ಹೇಗೆ ಸೂಕ್ಷ್ಮ ಆಯಿತು ಅಂತಂದರೆ ನೋಡಿ, ನಾನು ಭೂತಾರಾಧನೆ ಅಂತಂದರೆ ಉದಾಹರಣೆಗೆ ಉಳ್ಳಾಲ್ತಿ ಒಂದು ಆರಾಧನೆ ಅಂತ ಬಂತು, ಅಶೋಕಾಳೂರು ಪ್ರಾಣಿ ಪಂಜುರ್ಲಿ ಆರಾಧನೆ ಅಂತ ಒಂದು ಮಾಡಿದರು, ಕಲ್ಕುಡ ಕಲ್ಲುರ್ಟಿ ಆರಾಧನೆ ಅಂತ ಆಯಿತು, ಕೋಟಿ ಚೆನ್ನಯ್ಯ ಆರಾಧನೆ ಅಂತ ಆಯಿತು, ಪೂವಪ್ಪ ಅವರು ಉಳ್ಳಾಕುಲು ಆರಾಧನೆ ಅಂತ ಮಾಡಿದರು, ಪೂವಪ್ಪ ಅವರು ಉಳ್ಳಾಕುಲು ಸುಳ್ಯ ಪರಿಸರದ್ದು.
ಡಾಕ್ಟರ್ ಪೂವಪ್ಪರು ಉಳ್ಳಾಳ್ತಿ, ಹೌದು ಹೌದು
ಆಮೇಲೆ ಕೋಟಿ ಚೆನ್ನ ಅಧ್ಯಯನ ಆಯಿತು, ಮುಗೇರ ಜನಾಂಗದ ಮುದ್ದಾಕಳಲ ಯಶುಕುಮಾರ್ ಅಧ್ಯಯನ ಮಾಡಿದರು. ಅಂದರೆ ಒಟ್ಟು ಭೂತ ಅಲ್ಲ, ಒಂದೊಂದು ಭೂತ ಒಂದೊಂದು ದೈವವನ್ನು ಕೇಂದ್ರವಾಗಿ ಇಟ್ಕೊಂಡು ಆ ದೈವದ ಸಮಗ್ರ ಸಾಹಿತ್ಯ ಲಿಟ್ರೇಚರನ್ನು ಕಲೆಕ್ಟ್ ಮಾಡಿ ಆ ಆರಾಧನೆ ಯಾವ ಜನಾಂಗದ ಸಂವೇದನೆಗೆ ಸಂಬಂಧಪಟ್ಟಿದೆ, ಯಾವ ಜನಾಂಗ ಅದರ ಜೊತೆಗೆ ತನ್ನನ್ನು ತಾನು ಐಡೆಂಟಿಫೈ ಗುರುತಿಸಿಕೊಳ್ತಾ ಇದೆ, ಹೌದಾ, ಯಾವ ಸಮುದಾಯದ ಒಂದು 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 ಸಂದೇಶವನ್ನು ಅದು ಕೊಡ್ತಾ ಇದೆ, ಆ ಜನಾಂಗ ಎದುರಿಸಿದ ಸಂಘರ್ಷಗಳನ್ನು ಇಡೀ ಆರಾಧನೆ ಮತ್ತು ಪಾಡ್ದನ ಹೇಗೆ ಕಟ್ಟಿಕೊಡ್ತಾ ಇದೆ, ಇದೆಲ್ಲ ಒಂದೊಂದು ಒಂದು ದೈವದ ಕತೆ ಅದು ನೋಡಿ. ಹಾಗಾಗಿ ಎಲ್ಲ ದೈವಗಳ ಚರಿತ್ರೆಯನ್ನು ಒಟ್ಟು ನೀವು ನೋಡಿದರೆ ಅನೇಕ ಧ್ವನಿಗಳು, ಬಿಲ್ಲವ ಸಮುದಾಯದ ಧ್ವನಿ, ಮೇರ ಸಮುದಾಯದ ಧ್ವನಿ, ಗೌಡ ಸಮುದಾಯದ ಧ್ವನಿ, ಬ್ರಾಹ್ಮಣ ಸಮುದಾಯದೊಂದು ಬಿಟ್ಟು ಅವರ ಧ್ವನಿಗಳು ನಮಗೆ ಎಲ್ಲೂ ಇಲ್ಲ, ಎಲ್ಲಿ ಯಾವುದು ಆರಾಧನೆಗಳಲ್ಲಿ ಎಲ್ಲೂ ಇಲ್ಲ, ಕುಣಿತಗಳಲ್ಲಿ ಇಲ್ಲ.
ಹ್ಮ್ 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 ಸಿಗುವುದಿಲ್ಲ.
ಬೇರೆ ಜಾತ್ರೆ ಇದರಲ್ಲಿ ಕಾಣ್ತೇವೆ ನಾವು. ಅವರದ್ದೇ ಆದ ಜಾನಪದ ಉಂಟು, ಹವ್ಯಕ ಸಮುದಾಯದ ಜಾನಪದಗಳು ಕೂಡ ಉಂಟು, ಹವ್ಯಕ ಸಮುದಾಯದ ಅಧ್ಯಯನಗಳು ಕೂಡ ಆಗಿವೆ, ಹಾಡುಗಳ ಬಗ್ಗೆ ಎಲ್ಲ ಅಧ್ಯಯನ ಆಗಿದೆ,
ಹಾಂ, ಹೌದು. ಕೃಷ್ಣ ಭಟ್ಟಾರ್ತಿಗೆ ಸ್ವಲ್ಪ ಸಂಗ್ರಹ ಮಾಡಿದ್ದಾರೆ.
ಸಂಗ್ರಹ ಮಾಡಿ ಎಲ್ಲ ಮಾಡಿದ್ದಾರೆ, ಒಗಟುಗಳಿಗೆಲ್ಲ ಮಾಡಿದ್ದಾರೆ.
ಹೌದು.
ಬಟ್ ಈ ಈ ಥರದ ಅಂದರೆ ಕೃಷಿ ಸಂಬಂಧವಾದ, ಶ್ರಮ ಸಂಸ್ಕೃತಿಗೆ ಸಂಬಂಧವಾದ, ನಾನು ಶೈಕ್ಷಣಿಕ ಕಾರಣಕ್ಕೆ ಬಳಸೋದು ಬೇರೆ ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಏನಿದೆ ಆ ಜನರ ಹೋರಾಟದ ಮತ್ತು ಪ್ರತಿಭಟನೆಯ ಅನೇಕ ಮುಖಗಳು, ಇದು ಇತಿಹಾಸದ ಭಾಗವೇ ನೋಡಿದು, ಇತಿಹಾಸದ ಭಾಗವೇ ಅಲ್ವಾ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿಯ ಇತಿಹಾಸದ ಅನೇಕ ಮುಖಗಳನ್ನು ನಾವು ನಾನು ಅದನ್ನು ಸೂಕ್ಷ್ಮಗೊಂಡದ್ದು ಅಂತ ಹೇಳಿದ್ದು ಆ ಅರ್ಥದಲ್ಲಿ. ಆಮೇಲೆ ನಾನು ಮತ್ತೆ ಅಧ್ಯಯನವನ್ನು ಬೇರೆ ಬೇರೆ ಕ್ರಮಗಳಲ್ಲಿ ಮುಂದುವರಿಸಿಕೊಂಡು ಬಂದೆ. ಇತ್ತೀಚೆಗೆ ಸಿರಿಯ ಮೇಲೆ ನಾನು ಮಾಡಿದ್ದು ನಿಮಗೆ ಗೊತ್ತಿದೆ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಸೃಜನಾತ್ಮಕ ಸಾಹಿತಿಗಳು, ಸಂಶೋಧಕರು, ಪ್ರಾಧ್ಯಾಪಕರು ಹಾಗೂ ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗೆ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರು ನಡೆಸಿಕೊಟ್ಟ ಮಾತುಕತೆಯ ಐದನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.